ಚೆನ್ನಾಗಿ ಆವಾಗ ಅನಿಸ್ತಿತ್ತು ಅಭ್ಯಾಸ ಮಾಡಂಗಿಲ್ಲ ಅಂತ ಹೇಳಿ. ಈಗ ಅನ್ಸತ್ತೈತಿ ನೀವ ಚಲೋ ಅಭ್ಯಾಸ ಮಾಡ್ತಿದ್ರಿ ಅಂತ ಹೇಳಿ. ಯಾಕಂದ್ರೆ ದಿನಗಳದಂತೆ ಈಗ ಮಾದೇವಿ ನೋಡಂತಲೇ ಒಂದ್ ನೆನಪಾಗ್ತದೆ. ಹೇಳೇನ್ ಮಾದೇವಿ, ಹೋಮ್ವರ್ಕ್ ಮಾಡಕೊಂಡು ಬರಲ್ದಕ್ಕೆ ಮಾದೇವಿ ಲಾತ್ ಬೀಳ್ತಿದ್ದು. ಯಾಕೆ ಮಾಡ್ಕೊಂಡು ಬಂದಿಲ್ಲ ಅಂದ್ರೆ ಮನ್ಯಾಗ ಕಂಡಪಟ್ಟಿ ಕೆಲಸ ಇರ್ತಾವ, ನಿಮಗೇನ್ರ ಏನೈತೆ, ನಮ್ಮವ್ವ ಭಾಳ ಕೆಲಸ ಹಚ್ತಾಳ್ರಿ ಅಂತ ಹೇಳ್ರಿ. I homework ಅಂತಲೇ ಸರ್ ಚನ್ನಗೌಡ ಸರ್ ನಮ್ಮವ್ವ ಬೇದಾರ್ರಿ. ಏನ್ ಬೇದಾರ, ನಾಳೆ ನಮ್ಮ ಚನ್ನಗೌಡ ಸರ್ ಗಂಡ ಮನಿ ಬರೋರ್ದಾರ, ಮೊದಲು ದಗದ ಕಲೀನಿ ಅಂತೇಳಿ ನಮ್ಮವ್ವ ಒಟ್ಟ ದಗದನ ಹಚ್ತಾಳ್ರಿ ನನಗಂತೇಳಿ. ಅಂತಹ ಮಾದೇವಿ ಮಗನಿಗೆ ನಾವು ಕಲಿಸ್ತೀವಿ. ಮಾದೇವಿ ಮಗ ಈ ಸಲ ನೈನ್ತ್ ಅದ. ಮಾದೇವಿ ಮಗ ಏನಪ್ಪಾ ಅಂತಾರೆ ಈ ಸಲ ನೈನ್ತ್. ಅದಕ್ಕೆ ಏನಪ್ಪಾ ಅಂತಂದ್ರೆ ಜೀವನ ಒಂದು ನಿರಂತರವಾಗಿ ಹರಿತಿರುವಂತಹ ಒಂದು ಪ್ರವಾಹ. ಈ ಪ್ರವಾಹದಲ್ಲಿ ಅನೇಕ ಏಳು ಬೀಳುಗಳು ಬರ್ತಾವ. ನಾವು ಎಷ್ಟೋ ವರ್ಷ ನೋಡ್ರಿ, ಯಾವಾಗಲೂ ಎಲ್ಲರೂ ಭೇಟಿ ಆಗ್ತೀರಿ, ಕೆಲವೇ ಕೆಲವು ಜನರು ಭೇಟಿ ಆಗಂಗಿಲ್ಲ. ಎಲ್ಲರೂ ಬಹಳ ಒಳ್ಳೆಯವರದಿರಿ, ಬಹಳ ಒಳ್ಳೆಯವರದಿರಿ. ನಮಗೆ ಬಹಳ ಖುಷಿ ಆಗೋದಂದ್ರೆ ನೀವು ಇಂಥ ರೂಪದೊಳಗೆ ನಿಮ್ಮನ್ನು ನೋಡ್ತೀವಿ ಅಂತಾರೆ ನಮ್ಗೆ ಖುಷಿ ಆಗ್ತದೆ. ಕೆಲವರು ಅದಾರ, ನೀವಲ್ಲ, ಕೆಲವರು ಅದಾರ, ಅವ್ರನ್ನ ನೋಡ್ರ ಇವ್ರು ನಮ್ಮ ಶಿಷ್ಯರು ಅಂತ ಹೇಳ್ಕೊಳಕ್ ನಮಗೆ ಅಸಹ್ಯ ಆಗುವಂತ ಶಿಷ್ಯರು ಅದಾರ. ಅಂಬಿಕಾ ಟೀಚರ್ ಬಾಚ ಅಂತ ಹೇಳಿದ್ರು. ಎಲ್ಲವನ್ನ ಕಳ್ಕೊಳ್ಳುವಂತ ಸಂದರ್ಭದಲ್ಲಿ ಇನ್ನೂ ಸಂಸ್ಕಾರವನ್ನ ನೀವೇನ್ ಮಾಡಿರಪ್ಪ ಅಂತಾರೆ ಉಳಿಸ್ಕೊಂಡಿರಿ, ಉಳಿಸ್ಕೊಂಡಿರಿ. ನೀವು ಜೀವನದೊಳಗೆ ಬಹಳಷ್ಟು ಒಳ್ಳೆಯ ಸಾಧನೆಯನ್ನ ಮಾಡಿರಿ. ಮೊದಲು ಕೃಷಿಕರನ್ನ ನಾವು ನೆನಿಬೇಕು. ಈ ದೇಶಕ್ಕೆ ಅನ್ನವನ್ನು ಕೊಡುವಂತಹ ಕೃಷಿಕರು ಇದರಲ್ಲಿದ್ದೀರಿ, ದೇಶ ಕಾಯುವಂತಹ ಸಂರಕ್ಷಕರು ಇದರಲ್ಲಿರಿ, ಕಾನೂನು ಪರಿಪಾಲಕರಿದ್ದೀರಿ, ಆ ನಂತರ IT BT ಕಂಪನಿಯವರದಿರಿ, ಉದ್ಯೋಗಸ್ಥರದಿರಿ. ಎಲ್ಲವನ್ನ ನಮ್ಮ ಜೀವನಕ್ಕೆ ಏನು ಏನು ಬೇಕಲ್ಲ ಅದನ್ನ ದೇವರು ನಮಗೊಂದು ಏನೇನಾದ್ರೂ ಇಟ್ಟಿರ್ತಾನೆ, ಅದನ್ನ ಅತ್ಯಂತ ಸುವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೊಂಟಿರಿ ನೀವೆಲ್ಲರೂ. ಅದು ನಮಗೆ ಬಹಳ ಖುಷಿ ಆಗ್ತದೆ. ನಮ್ಮ ಚಿದು ಸಿಕ್ಕಂದ್ರೆ ತಾಸುಗಟ್ಲೆ ಮಾತಾಡ್ತಾನ ನಾವು, ಸರ್ ಹಂಗ್ ಮಾಡೇನ್ರಿ, ಹಿಂಗ್ ಮಾಡೇನ್ರಿ, ಅದ್ ಮಾಡೇನ್ರಿ, ಇದು ಮಾಡೇನ್ರಿ.
ಹಾಲು ಕಬ್ಬಿದ್ದಾವ್ರಿ.
ಹೌದಾ? ಹಂಗೆಲ್ಲ ನೀವು ಬಹಳ ಒಳ್ಳೆಯ ರೀತಿಯಿಂದ ಜೀವನವನ್ನು ನಡೆಸ್ತಾ ಇದ್ದೀರಿ. ನೀವು ಏನಪ್ಪಾ ಅಂತಾರೆ ನಿಮಗೆ ಸಿಕ್ಕಿರುವಂತ ಸಂಸ್ಕಾರ ನಮಗೆ ಖುಷಿಯನ್ನು ಕೊಡ್ತದೆ. ಹಾಗೆ ಎಲ್ಲ ನಿಮಗೇನ ಶಿಷ್ಯಂದಿರಬೇಕು, ಮಾತೆಯರನ್ಬೇಕು, ಎಲ್ಲರೂ ಬಂದಿರಿ. ಇನ್ನೂ ಸ್ವಲ್ಪ ಬರಬೇಕಾಗಿತ್ತು, ಯಾಕಂದ್ರೆ ಇದು ಒಂದು ಅತ್ಯಂತ ಅಪರೂಪದ ಮತ್ತು ಅವಿಸ್ಮರಣೀಯ ಕಾರ್ಯಕ್ರಮ. ಅಪರೂಪದ ಮತ್ತು ಅವಿಸ್ಮರಣೀಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಿ. ನಾವು ಬಂದ ತಕ್ಷಣ ನಮಗ ಇನ್ನೊಂದು ಹೇಳಿದ್ರು, ಸಾಲ್ಯಾಗ ಮಾಡ್ತಿದ್ದೀವಿ ಕರೀರಿ, ಅಲ್ಲಿ ಯಾರೂ ಇಲ್ಲ, ನೀವ ನಮಗ ಅಲ್ಲಿ ಮಾಡಾಕ ಸ್ವಲ್ಪ ಯಾಕೋ ಇರುಸು ಮುರುಸಾಗ್ತದ, ಇಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಒಲ್ಲದ ಮನಸ್ಸಿನಿಂದ ಒಪ್ಕೊಂಡಿದ್ದೀವಿ. ಯಾಕಂದ್ರೆ ನಮ್ಮ ತವ್ರ ಮಣಿ, ನಮ್ಮ ನೆಲ, ನಮ್ಮದಂದ್ರ ನಮ್ಮದನ ಯಾವಾಗಿದ್ರು.
ಕೆಲವು ಅನಾನುಕೂಲಗಳು ಮತ್ತು ತೊಂದರೆಗಳ ಕಾರಣದಿಂದ, ಅನಿವಾರ್ಯ ಕಾರಣದಿಂದಾಗಿ ನಾವೆಲ್ಲರೂ ಇಲ್ಲಿ ಸೇರುವಂತ ಸಂದರ್ಭ ಬಂತು. ನಾವೆಲ್ಲರೂ ಎಲ್ಲಿದ್ರು ಹೇಳಿದ್ನಲ್ಲ ಮೈಬೂಬು, ಎಲ್ಲಿದ್ರು ನಾವು ಶಿಷ್ಯರೇ, ನೀವು ಗುರುಗಳೇ, ಈ ಅನುಬಂಧ ಎಂದೆಂದಿಗೂ ಹೀಗೆ ಇರಲಿ ಅಂತ ಹೇಳಿ ಅವನು ಆಶಿಸಿದ್ದಕ್ಕೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ, ಶಿಸ್ತಿನಿಂದ, ಅತ್ಯಂತ ಆಡಂಬರದ ಹಿಂದೆ ಹೃದಯವಂತಿಕೆಯಿಂದ, ಪ್ರೀತಿಯಿಂದ, ಸಭ್ಯತೆಯಿಂದ, ಎಲ್ಲ ಥರದಿಂದ ಈ ಕಾರ್ಯಕ್ರಮವನ್ನ ಆಯೋಜನವನ್ನ ಮಾಡಿದಂತಹ ಕಾಣದ ಕೈಗಳು ಬಹಳಷ್ಟು ಶ್ರಮವನ್ನು ಪಟ್ಟವು. ಇದಕ್ಕೆ ಆ ಶ್ರಮದ ಕೈಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನೀವೆಲ್ಲರೂ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಇದರಲ್ಲಿ ಭಾಗಿಯಾಗಿ ಪ್ರೋತ್ಸಾಹಿಸಿ ನಿಮ್ಮ ನಿಮ್ಮ ಸಲಹೆ ಸೂಚನೆಗಳನ್ನ ಕೊಟ್ಟಿರಿ. ಕೊಡುವುದ್ರ ಜೊತೆಗೆ ಇದಕ್ಕೆ ತನು ಮನ ಧನವನ್ನ ಅರ್ಪಿಸಿದ್ದೀರಿ. ಅದರ ಜೊತೆಗೆ ಸಾಕಷ್ಟು ಜವಾಬ್ದಾರಿಗಳದಾವ ಕೆಲವು ಜನರಿಗೆ, ಮುತ್ತಪ್ಪ ಚೌಲನಂತವರಿಗೆ, ಚೌಲಿಗೇರಂತವರಿಗೆ. ಆ ಎಲ್ಲ ಜವಾಬ್ದಾರಿಗಳನ್ನ ಬದಿಗಿಟ್ಟು ತಾವೆಲ್ಲರೂ ಒಂದು ದಿನವನ್ನ ನಮಗೋಸ್ಕರವಾಗಿ, ನಿಮ್ಮ ಸ್ನೇಹ ಬಳಗಕ್ಕಾಗಿ ಏನ್ ಮಾಡಿರಪ್ಪ ಅಂತಾರೆ, ವ್ಯಯವನ್ನ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಈ ವೇದಿಕೆಯ ಮೂಲಕ, ಈ ಮತ್ತು ಕಾರ್ಯಕ್ರಮದ ಮೂಲಕ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮುಗಿದೊಮ್ಮೆ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಕರೆದು ನಮ್ಮನ್ನ ಗೌರವಿಸಿದ್ದಕ್ಕೆ ನಾವು ಕೂಡ ನಿಮಗೆ ಚಿರಋಣಿಯಾಗಿದ್ದೇವೆ. ಈ ಬಾಂಧವ್ಯ ಹೀಗೆ ಇರಲಿ, ಎಂದೆಂದಿಗೂ ಇರಲಿ, ಈ ಸ್ನೇಹ ಎಂದೆಂದಿಗೂ ಇರಲಿ, ಈ ಪ್ರೇಮ ಎನ್ನುತ್ತಾ ಎರಡು ಮಾತುಗಳನ್ನ ಮುಗಿಸ್ತೇನೆ.